ವೀಕ್ಷಕರೇ, ಸಿನಿಮಾ ಯಾವ ರೀತಿ ನಿಮ್ಗೆ ತೋರಿಸ್ತಾ ಇದ್ರು, ಪ್ರೊಜೆಕ್ಟರ್ ರೂಮ್ ಹೇಗಿದೆ, ಕ್ಯಾಬಿನ್ ಅನ್ನೋದು ಏನು, ಅದನ್ನೊಂದು ನಿಮ್ಗೆ ವಿಶ್ಲೇಷಣೆ ಕೊಡ್ತೀನಿ ಬನ್ನಿ. ಇಲ್ಲಿ ಏನಂದ್ರೆ ಆಂಟಿಕ್ ಪೀಸ್ ತರ ನಾವು ಹಿಂದೆ ಈ ಡಿಜಿಟಲ್ ಬರೋಕ್ಕೂ ಮುಂಚೆ ಪ್ರೊಜೆಕ್ಟರ್ಗಳಿಗೆ ನಾವು ಫಿಲ್ಮ್ ರೀಲ್ಸ್ ಹಾಕ್ತಾ ಇದ್ವಿ. ಆ ರೀಲ್ಸ್ ಹಾಕ್ತಾ ಇದ್ದಂಥ ಪ್ರೊಜೆಕ್ಟರ್ ಇವತ್ತಿಗೂ ಈ ಥಿಯೇಟರ್ನಲ್ಲಿ ಜೀವಂತವಾಗಿದೆ. ಇದ್ರ ಬಗ್ಗೆ ಒಂದು ಎಕ್ಸ್ಪ್ಲನೇಷನ್ ಕೊಡ್ತೀನಿ. ಬಹಳಷ್ಟು ಜನ ಇದನ್ನ ನೋಡಿರ್ತಾರೆ, ಕೆಲವರು ನೋಡಿರೋದಿಲ್ಲ. ಬನ್ನಿ ವೀಕ್ಷಕರೇ, ಈಗ ಇದು ಒಂದು ಪ್ರೊಜೆಕ್ಟರ್ ಇದೆ ನೋಡಿ. ಈ ಪ್ರೊಜೆಕ್ಟರ್ ಏನಂದ್ರೆ ಹಿಂದಿನ ಕಾಲದಲ್ಲಿ ಸಿನಿಮಾ ಶುರು ಮಾಡೋಕ್ಕೂ ಮುಂಚೆ ಸ್ಲೈಡ್ಸ್ ಅಂತ ಬರೋದು. ಈ ಅಡ್ವರ್ಟೈಸ್ಮೆಂಟ್ ಸ್ಲೈಡ್ಸ್, ಚಿತ್ರಮಂದಿರ ಚಿತ್ರ ಬಿಡುಗಡೆ ಆಗ್ತಕ್ಕಂಥ ಸ್ಲೈಡ್ಸ್ ಎಲ್ಲವೂ ಇಲ್ಲಿ ಹಾಕಿ ತೆಗೆಯೋರು. ನೋಡಿ ಇಲ್ಲಿ ಇದೆಯಲ್ಲ, ಇಲ್ಲಿ ಈಗಲೂ ಇಲ್ಲಿ ಯಾವುದೋ ಒಂದು ಸ್ಲೈಡ್ ಇದೆ ಈ ಜಾಗದಲ್ಲಿ. ಅಂದ್ರೆ ಇದ್ರ ಇಷ್ಟೇ ಬರ್ತಾ ಇದ್ದಿದ್ದು. ಇದನ್ನ ನಾವು ಹಾಕಿದ್ರೆ ಅಲ್ಲಿ ಪ್ರೊಜೆಕ್ಟ್ ಆಗ್ತಾ ಇತ್ತು, ಇದು ನಿಮ್ಗೆ ಕಾಣ್ತಾ ಇತ್ತು. ಅಂದ್ರೆ ಇದು ತರ್ಟಿ ಫೈವ್ ಎಮ್ ಎಮ್ ಅಲ್ಲ, ಸಿಕ್ಸ್ಟೀನ್ ಎಮ್ ಎಮ್ ಅಲ್ಲ, ಒಂದಿಷ್ಟು ಅಗಲ ದೊಡ್ಡ ಸ್ಕ್ರೀನ್ ಅಲ್ಲಿ ಒಂದಿಷ್ಟು ಅಗಲ ಕಾಣೋದು ಅದು. ಇದು ಬನ್ನಿ, ಇದು ವೆಸ್ಟೆಕ್ಸ್ ಪ್ರೊಜೆಕ್ಟರ್ ಅಂತ ಕರೀತಾರೆ ಇದಕ್ಕೆ. ಈ ಪ್ರೊಜೆಕ್ಟರ್ ಅಲ್ಲಿ ಏನಂದ್ರೆ ವಿಶೇಷತೆ, ಎರಡು ಪ್ರೊಜೆಕ್ಟರ್ ಇರ್ತಾ ಇತ್ತು ಯೂಶಲಿ ಎಲ್ಲಾ ಚಿತ್ರಮಂದಿರಗಳಲ್ಲೂ ಎರಡು ಪ್ರೊಜೆಕ್ಟರ್. ತುಂಬಾ ಬಿ ಗ್ರೇಡ್ ಸಿ ಗ್ರೇಡ್ ಅಂದ್ರೆ ತಾಲೂಕ್ ಲೆವೆಲ್ ತಾ ಬಿಲೋ ತಾಲೂಕ್ ಲೆವೆಲ್ ಅಲ್ಲಿ ಒಂದೇ ಪ್ರೊಜೆಕ್ಟರ್ ಇಟ್ಕೊಳ್ಳೋರು. ಒಂದು ರೀಲ್ ಚೇಂಜ್ ಅವ್ರಿಗೆ ಎರಡೆರಡು ನಿಮಿಷ ಗ್ಯಾಪ್ ಕೊಡೋರು. ಬಟ್ ಈ ತರ ಒಂದು ಸಿಟಿಗಳಲ್ಲಿ ಗ್ಯಾಪ್ ಇರ್ತಾ ಇರ್ಲಿಲ್ಲ. ಇದೇನಂದ್ರೆ ಇಲ್ಲಿ ಕಾರ್ಬನ್ ಅಂತ ಹಾಕ್ತಾರೆ. ಈ ಕಾರ್ಬನ್ ಎರಡು ಹಿಂಗೆ ಬರ್ನ್ ಆಗ್ತಾ ಇತ್ತು ಅಂದ್ರೆ ಅದು ಒಂದು ಬ್ರೈಟ್ ಲೈಟ್. ಈ ಬ್ರೈಟ್ ಲೈಟ್ ಇಂದ ಇದು ಇಲ್ಲಿಗೆ ಬರ್ತಿತ್ತು ನೋಡಿ. ಇಲ್ಲಿ ಒಂದು ಲೆನ್ಸ್ ಕೂರ್ಸಿರ್ತಾರೆ, ಇದು ಸಿನಿಮಾಸ್ಕೋಪ್ ಲೆನ್ಸ್ ಇಲ್ಲಿಗೆ ಬರೋದು. ಇದಕ್ಕೆ ವೆಸ್ಟ್ರೆಕ್ಸ್ ತ್ರೀ ಸ್ಪ್ರಾಕೆಟ್ಸ್ ಪ್ರೊಜೆಕ್ಟರ್ ಅಂತ ಕರೀತಾರೆ. ಇದು ತ್ರೀ ಸ್ಪ್ರಾಕೆಟ್ಸ್ ಅಂದ್ರೆ ಹೇಗೆ ಅಂದ್ರೆ, ಇಲ್ಲಿ ನೋಡಿ, ಇಲ್ಲಿ ಇದೆಯಲ್ಲ, ಇದಕ್ಕೆ ಇಲ್ಲೊಂದು ಸ್ಪೂಲ್ ಅಂತ ಬರುತ್ತೆ. ಅಂದ್ರೆ ನಾವು ರೀಲ್ನೆಲ್ಲ ಕಂಪ್ಲೀಟ್ ಆಗಿ ಇಲ್ಲಿ ಸುತ್ತಿ ಇದರಲ್ಲಿ ಎರಡು ರೀಲ್ ಅಂದ್ರೆ ಇಪ್ಪತ್ತರಿಂದ ಇಪ್ಪತ್ತೆರಡು ನಿಮಿಷದ ಪ್ರೋಗ್ರಾಮ್ ಆಗುವಷ್ಟು ಒಂದು ರೀಲ್ನ ಇದರಲ್ಲಿ ಸುತ್ತಬಿಟ್ಟು ಇಲ್ಲಿ ಸ್ಪ್ರಾಕೆಟ್ ಆಗಿ ಹೀಗೆ ತಗೊಂಬಂದು ಒಂದು ಏನು ಹಿಂದಿನ ಕಾಲದಲ್ಲಿ ಸಿನಿಮಾಗಳನ್ನ ಹ್ಯಾಕ್ ತೋರಿಸ್ತಾ ಇದ್ರು ಅಂದ್ರೆ ರೀಲ್ನ ಉಲ್ಟಾ ಹಾಕೋರು. ಈ ರೀಲ್ನ ಉಲ್ಟಾ ಹಾಕಿದಾಗ ಆ ಇಲ್ಲಿ ಸುತ್ಕೊಂಡ್ಬಂದು ಕೆಳಗಡೆ ಬ ರೀಲ್ ಬಂದು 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 ಇಲ್ಲಿಗೆ ಹೋಗ್ತಾ ಇತ್ತು. ಇಲ್ಲಿ ಇದಾಗೋದು. ಇಲ್ಲಿ ಕಾನ್ವೆಕ್ಸ್ ಮಿರರ್ ಅಂತ ಆ ಮಿರರ್ ಇಂದ ಇದು ಪ್ರೊಜೆಕ್ಟ್ ಆಗ್ತಾ ಇತ್ತು. ಇದು ಸಿನಿಮಾ ಸ್ಕೋಪ್ ಲೆನ್ಸ್ ಇಲ್ಲಿದೆ ಬನ್ನಿ, ಇಲ್ಲಿ ಇದು ಸಿನಿಮಾ ಸ್ಕೋಪ್ ಲೆನ್ಸ್. ಇದು ಈ ಲೆನ್ಸ್ಗೆ ಥ್ರೂ ಹೋಗ್ತಾ ಇತ್ತು. ಈ ಸಿನಿಮಾ ಉಲ್ಟಾ ನಾವು ತೋರಿಸಿದಾಗ ಅಲ್ಲಿ ನಿಮ್ಗೆ ಆಡಿಯನ್ಸ್ಗೆ ವ್ಯೂ ಬಂದ್ಬಿಟ್ಟು ಸ್ಟ್ರೈಟ್ ಕಾಣೋದು. ಯಾಕೆಂದ್ರೆ ಇದ್ರ ಬ್ಯಾಕ್ ಗ್ರೌಂಡ್ ಮಿರರ್ ಏನಿರುತ್ತಲ್ಲ, ಇಲ್ಲಿ ನೋಡಿ, ಇಲ್ಲಿ ಒಂದು ಕಾನ್ವೆಕ್ಸ್ ಮಿರರ್ ಅಂತ ಇದೆ. ಈ ಕಾನ್ವೆಕ್ಸ್ ಮಿರರ್ ಇಲ್ಲಿ ಬಂದ್ಬಿಟ್ಟು ಕಾರ್ಬನ್ ಇದ್ರಲ್ಲಿ ಬರ್ತಕ್ಕಂಥ ಲೈಟ್ ಇಂದ ಈ ಕಾನ್ವೆಕ್ಸ್ ಮಿರರ್ ಇಂದ ಲೈಟ್ ಪಾಸ್ ಆಗಿ ಆ ಸ್ಕ್ರೀನ್ಗೆ ಬರ್ತಾ ಇತ್ತು, ನೀವು ಸಿನಿಮಾ ನೋಡೋ ಸ್ಕ್ರೀನಿಗೆ.
ಇವತ್ತಿನ ದಿವಸ ಈ ಪ್ರೊಜೆಕ್ಟರ್ ಬಂದು ಒಂಥರ ಆಂಟಿಕ್ ಪೀಸ್ ಆಗೋಗಿದೆ ನಮಗೆ. ಇವಾಗ ಈ ಪ್ರೊಜೆಕ್ಟರ್ ಯಾವುದೇ ರೀತಿ ಸದ್ಯದ ಪರಿಸ್ಥಿತಿನಲ್ಲಿ ಕೆಲ್ಸಕ್ಕೆ ಬರ್ಲಿಲ್ಲ ಅಂದ್ರು ಈ ಥಿಯೇಟರ್ ಮಾಲೀಕರು ನಮ್ಮ ಹತ್ರ ಆಂಟಿಕ್ ಪೀಸ್ ತರ ಇರ್ಲಿ, ಅದನ್ನ ಯಾರಿಗೂ ಕೊಡೋದಿಲ್ಲ ಅಂತ ಹೇಳಿ ಇಟ್ಕೊಂಡಿದ್ದಾರೆ. ಇನ್ನೊಂದು ವಿಶೇಷ ಹೇಳಬೇಕು ಅಂದ್ರೆ ಇದು ಸೌಂಡು. ಈ ಸೌಂಡ್ ಏನಿದೆಯಲ್ಲ ಇದು ನಮಗೆ ಆಡಿಯೋ ಕೇಳಿಸ್ತಾ ಇದೆ. ಇಲ್ಲಿ ಒಂದು ಲೈಟ್ ಇದೆ ನೋಡಿ, ಇಲ್ಲಿ ಒಂದು ಲೈಟ್ ಇದೆ. ಸಿನಿಮಾನಲ್ಲಿ ಸೌಂಡ್ ಟ್ರ್ಯಾಕ್ ಒಂದು ಸೈಡಲ್ಲಿ ಮಾತ್ರ ಇರ್ತಾ ಇತ್ತು. ಈ ಸ ಈ ಲೈಟ್ ಈ ಸೌಂಡ್ ಮೇಲೆ ಹೋಯ್ತು ಅಂದ್ರೆ ನಮಗೆ ಆಡಿಯೋ ಅಲ್ಲಿ ಕೇಳ್ತಾ ಇತ್ತು. ಅಂದ್ರೆ ಸ್ಕ್ರೀನ್ ಹಿಂದ್ಗಡೆ ಸ್ಪೀಕರ್ಸ್ ಇಟ್ಟಿರೋರು, ಅದು ಮೋನೋ ಟ್ರ್ಯಾಕು. ನಂತರ ಡಿ ಟಿ ಎಸ್ ಅಂತ ಬಂತು. ಆ ಡಿ ಟಿ ಎಸ್ ಏನಂದ್ರೆ ಇಲ್ಲಿ ಇರ್ತಕ್ಕಂಥ ಸೌಂಡ್ಗೂ ಮತ್ತೆ ಡಿ ಟಿ ಎಸ್ ಟ್ರ್ಯಾಕ್ ಬಂದ್ಬಿಟ್ಟು ಒಂದು ಸಿ ಡಿನಲ್ಲಿ ಬರ್ತಾ ಇತ್ತು. ಆ ಸಿ ಡಿಗೆ ಇಲ್ಲಿರ್ತಕ್ಕಂಥ number C D number encoding ಆಗೋದು. ಅಂದ್ರೆ ಅದೆರಡಕ್ಕೂ ಒಟ್ಟಿಗೆ ಸಿಂಕ್ ಆಗ್ಬಿಟ್ಟು ನಮಗೆ ಡಿ ಟಿ ಎಸ್ ಸೌಂಡ್ ಅಂದ್ರೆ ಡಿಜಿಟಲ್ ಥಿಯೇಟರ್ ಸರೌಂಡ್ ಅಂತ ಅದಕ್ಕೆ ಕರೀತಾರೆ. ಅದಕ್ಕೋಸ್ಕರ ಡಿ ಟಿ ಎಸ್ ಅಂತ ಕರೀತಾರೆ. ಇತ್ತೀಚಿನ ದಿನಗಳಲ್ಲಿ five point one, seven point one, ಮುಂದಿನ ದಿನಗಳಲ್ಲಿ ಲೆವೆನ್ ಪಾಯಿಂಟ್ ಒನ್ ಅನ್ನೋ ಸೌಂಡ್ ಕೂಡ ಬರುತ್ತೆ. ಇನ್ನೊಂದು ವಿಶೇಷ ಏನಂದ್ರೆ ನೀವು ನೋಡ್ತಕ್ಕಂಥ ವಿಷಲ್ ಏನಿರುತ್ತಲ್ಲ ಆನ್ ಸ್ಕ್ರೀನ್ ನೋಡ್ತಾ ಇದ್ದಿದ್ದು ಹಿಂದಿನ ಕಾಲದಲ್ಲಿ ಈ ರೀಲ್ ಇದ್ದಾಗ ಹದಿನೆಂಟು ಫ್ರೇಮು ಅಡ್ವಾನ್ಸ್ ಆಗಿ ಸೌಂಡ್ ಇರೋದು. ನೀವು ನೋಡ್ತಕ್ಕಂಥ ವಿಷಲ್ ಹದಿನೆಂಟು ಏಯ್ಟೀನ್ ಅಂಡ್ ಹಾಫ್ ಹದಿನೆಂಟುವರೆ ಫ್ರೇಮು ಸೌಂಡೇ ಅಡ್ವಾನ್ಸ್ ಆಗೋದು. ನಾವು ಲ್ಯಾಬಲ್ಲಿ ಹಿಂದಿನ ಕಾಲದಲ್ಲಿ ಹೇಗೆ ಪ್ರಿಂಟ್ ಮಾಡಿಸ್ತಿದ್ವಿ ಅಂದ್ರೆ ಫಸ್ಟು ಉಲ್ಟಾ ಪ್ರೋಸೆಸ್ ಅಲ್ಲಿ ನಾವು ಪ್ರಿಂಟ್ ಮಾಡಿಸ್ತಾ ಇದ್ವಿ. ಮೊದಲನೇದಾಗಿ ಸೌಂಡ್ ನೆಗೆಟಿವ್ನ ಪ್ರಿಂಟ್ ಮಾಡ್ಕೊಂಡು ಹೋಗ್ಬಿಡೋರು. ಒಂದ್ ಸೈಡ್ ಸೌಂಡ್ ಟ್ರ್ಯಾಕ್ ಬಿಗಿನಿಂಗ್ ಇಂದ ಹೋಯ್ತು ಅಂದ್ರೆ ಈ ಪಿಕ್ಚರ್ ನೆಗೆಟಿವ್ ಏನಿರುತ್ತಲ್ಲ ಹಿಂದ್ಗಡೆ ಬ್ಯಾಕ್ ಫ್ರೇಮ್ ಇಂದ ಮತ್ತೆ ಅದನ್ನ ಪ್ರಿಂಟ್ ಮಾಡ್ಕೊಂಬರೋರು. ಎರಡು ಸತಿ ಪ್ರಿಂಟಿಂಗ್ ಆಗ್ತಾ ಇತ್ತು. ಒಂದು ಸೌಂಡ್ ಸೈಡ್ ಪ್ರಿಂಟ್ ಆಗ್ತಾ ಇತ್ತು, ಒಂದು ನೆಗೆಟಿವ್ ಇಂದ ಪಾಸಿಟಿವ್ ಪ್ರಿಂಟ್ ಆಗ್ತಾ ಇತ್ತು. ಇದಕ್ಕೆ ನಾವು ಮ್ಯಾರಿಡ್ ಪ್ರಿಂಟ್ ಅಂತ ಕರಿತಾ ಇದ್ವಿ. ಅಂದ್ರೆ ಈಗ ಮ್ಯಾರೇಜ್ ಅಂತ ನಾವೇನ್ ಇಬ್ರು ಜೋಡಿಗಳು ಒಂದಾದಾಗ ಮ್ಯಾರೇಜ್ ಅಂತ ಕರಿತೀವಲ್ಲ, ಅದಕ್ಕೆ ನಾವು ಮ್ಯಾರಿಡ್ ಪ್ರಿಂಟ್ ಅಂತ ಕರಿತಾ ಇದ್ವಿ. ಇದು ವೆಸ್ಟೆಕ್ಸ್ ಕಂಪ್ನಿದು, ಬಟ್ ಸೂಪರ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಇವತ್ತಿಗೂ ಈ ಪ್ರೊಜೆಕ್ಟರ್ ಅಲ್ಲಿ ಡಸ್ಟ್ ಇಲ್ಲ. ರೀಲ್ಸ್ ಇತ್ತು ಅಂದ್ರೆ ಇವತ್ತಿಗೂ ನಾವು ಈ ಪ್ರೊಜೆಕ್ಷನ್ ಅಲ್ಲಿ ನೋಡ್ಬೋದು. ನೀವು ಒಂದು ಅನುಮಾನ ಬರುತ್ತೆ, ಇದು ಇಪ್ಪತ್ತಿಪ್ಪತ್ತೆರಡು ನಿಮಿಷದ ಪ್ರೋಗ್ರಾಮ್ ಇದನ್ನ ಇಟ್ಕೊಂಡು ಹೇಗೆ ಫುಲ್ ಪಿಕ್ಚರ್ ಒಟ್ಟಿಗೆ ವಿತೌಟ್ ಬ್ರೇಕ್ ತೋರಿಸ್ತಾ ಇದ್ರು ಅಂತ. ಈಗ ಬನ್ನಿ, ಇಲ್ಲಿ ಇನ್ನೂ ಒಂದು ಪ್ರೊಜೆಕ್ಟ್ ಇಟ್ಕೊಂಡಿರ್ತಾರೆ ನೋಡಿ. ಸಾಮಾನ್ಯವಾಗಿ ಹಿಂದಿನ ಕಾಲದಲ್ಲಿ ಸಿನಿಮಾ ನೋಡೋರು ಗೊತ್ತಿರ್ತದೆ, ಎಂಡ್ ಆಫ್ the picture ಆ ರೀಲ್ ಎಂಡ್ಗೆ ಎರಡು ಪೆನ್ಸಿಲ್ ಮಾರ್ಕು ಅಥವಾ ಇವರು ಬ್ಲೇಡ್ ಅಲ್ಲಿ ಪ್ರಿಂಟ್ ಬಂದಾಗ ಕೆರಿತಿರ್ತಿದ್ರು. ಆ ಒಂದು ಬ್ಲೇಡ್ ಮಾರ್ಕ್ ಹೋದ ಮೇಲೆ ಇಲ್ಲೊಂದು ಸ್ವಿಚ್ ಇದೆ ನೋಡಿ, ಇದು ಆನ್ ಆಫ್ ಅಂತ. ಇದಕ್ಕೂ ಅದಕ್ಕೂ ಇಂಟರ್ಲಿಂಕ್.
ಆ ರೀಲ್ ಮುಗಿತಿದ್ದಾಗೆ ಫಸ್ಟ್ ಬ್ಲೇಡ್ ಮಾರ್ಕ್ ಬರ್ತಿದ್ದಂಗೆ ಒಬ್ಬ ಆಪರೇಟರ್ ಆದವನು ಇಲ್ಲಿ ಬಂದು ಇದನ್ನ ಆನ್ ಮಾಡೋರು. ಈಗ ಸದ್ಯಕ್ಕೆ ಇದು ಸ್ವಿಚ್ ಆಫ್ ಅಲ್ಲಿದೆ. ಈ ಪೋರ್ಷನ್ ಬಂದಾಗ ಆಟೋಮೆಟಿಕ್ ಆಗಿ ಅದು ಆಫ್ ಆಗ್ಬಿಟ್ಟು ಈ ಪ್ರೊಜೆಕ್ಟ್ ರನ್ ಆಗ್ತಾ ಇತ್ತು, ನಿಮಗೆ ಪಿಕ್ಚರ್ ಕಂಟಿನ್ಯೂಷನ್ ಬರ್ತಾ ಇತ್ತು. ಬಟ್ ಇವತ್ತಿನ ಸಿಸ್ಟಮ್ ಹಂಗಿಲ್ಲ. ಇವತ್ತಿನ ಪ್ರೊಜೆಕ್ಟರ್ ತೋರಿಸ್ತೀನಿ. ಇವತ್ತಿಗೆ ಏನಾಗಿದೆ, ಇವರು ಡಿಜಿಟಲ್ಗೂ ಕನ್ವರ್ಟ್ ಆಗಿದ್ದಿದ್ರಿಂದ ಎಲ್ಲಾ ತರದ ದೃಶ್ಯಗಳನ್ನು ಇವರು ನೋಡ್ಕೊಂಡ್ ಬಂದಿದ್ದಾರೆ. ಬನ್ನಿ, ಡಿಜಿಟಲ್ ಪ್ರೋಸೆಸ್ ಇರ್ತಕ್ಕಂಥ ಪ್ರೊಜೆಕ್ಟರ್ ತೋರಿಸ್ತೀನಿ. ಏನ್ ಇವತ್ತಿಗೆ ನಾವು ಯು ಎಫ್ ಒ ಕ್ಯೂಬ್ಗೆ ಅವಲಂಬಿತರಾಗಿದ್ದೀವಿ ಅಂದ್ರೆ ಈಗ ಏನಾಗಿದೆ, ಆ ರೀಲ್ ಸಂಸ್ಕೃತಿ ಹೋಗ್ಬಿಟ್ಟು ನೆಗೆಟಿವ್ ಸಂಸ್ಕೃತಿ ಹೋಗಿ ಈಗ ಡಿಜಿಟಲ್ ಪ್ರೋಸೆಸ್. ಇದು ಬಂದ್ಬಿಟ್ಟು ಇವ್ರು ಹಾಕಿರೋದು ಯು ಎಫ್ ಒ ಕಂಪನಿದು ಪ್ಯಾನಾಸಾನಿಕ್ ಪ್ರೊಜೆಕ್ಟರ್. ಈ ಪ್ಯಾನಾಸಾನಿಕ್ ಪ್ರೊಜೆಕ್ಟರ್ ಪ್ಲಸ್ ಇವ್ರಿಗೆ ಇಲ್ಲೊಂದು ಸಿಸ್ಟಮ್ ಕೊಟ್ಟಿರ್ತಾರೆ ನೋಡಿ, ಡೌನ್ಲೋಡ್ ಮಾಡೋ ಸರ್ವರ್ ಸಿಸ್ಟಮ್ ಕೊಟ್ಟಿರ್ತಾರೆ. ನಾವು ನಿರ್ಮಾಪಕರಾದಂಥವ್ರು ಒಂದು ಥಿಯೇಟರ್ಗೆ ಈ ಒಂದು ಏನು ಈ ಒಂದು ಇವರು ಪ್ರಿವ್ಯೂ ಕೊಡ್ತಾರಲ್ಲ ಯು ಎಫ್ ಒ ಕಂಪನಿಯವರು, ಇವಾಗೆಲ್ಲ ಸ್ಯಾಟಲೈಟ್ ಇಂದ ಬರುತ್ತೆ, ಪ್ರಿಂಟ್ ಸ್ಕ್ರಾಚ್ ಆಗ್ಲಿ ಇನ್ನೊಂದಾಗ್ಲಿ ಮತ್ತೊಂದಾಗ್ಲಿ ಏನಿರಲ್ಲ, ನಿಮ್ಗೆ ಆಕ್ಯುರೇಟ್ ಪ್ರಿವ್ಯೂ ಸಿಕ್ಕುತ್ತೆ. ಅವ್ರಿಗೆ ನಾವು ಇವತ್ತಿಗೆ ಹನ್ನೊಂದುವರೆ ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ ಇಪ್ಪತ್ತೆಂಟು ಶೋಗೆ ಬಾಡಿಗೆನ ನಾವೇ ಕೊಡಬೇಕು. ಹಿಂದಿನ ಕಾಲದಲ್ಲಿ ಏನಾಗ್ತಿತ್ತು ಅಂದ್ರೆ ನಾವು ಬರೀ ಪ್ರಿಂಟ್ ಮಾತ್ರ ಕೊಡ್ತಾ ಇದ್ವಿ, ಥಿಯೇಟರ್ ಓನರ್ಸ್ ಪ್ರೊಜೆಕ್ಟರ್ ಹಾಕೊಳ್ತಾ ಇದ್ರು, ಅವ್ರ ಆಪರೇಟರ್ಗೆ ಸಂಬಳ ಕೊಟ್ಕೊಂಡು ನಮಗೆ ಯಾವ್ದು ತರದ್ದು ಬರ್ಡನ್ ಇರ್ಲಿಲ್ಲ. ನಾವು ಆಲ್ಮೋಸ್ಟ್ ಅವತ್ತಿನ ಕಾಲದಲ್ಲಿ ಒಂದು ಇಪ್ಪತ್ತೈದು ಪ್ರಿಂಟ್ ಹಾಕಿದ್ರೆ ಆಲ್ಮೋಸ್ಟ್ ಒಂದು ಪ್ರಿಂಟ್ ಇಂದ ನಾವು ನಲವತ್ತರಿಂದ ಐವತ್ತು ಸ್ಟೇಷನ್ಸ್ ಕವರ್ ಮಾಡ್ತಾ ಇದ್ವಿ ಒಂದು ಕಾಲದಲ್ಲಿ. ಇವತ್ತಿಗೆ ಅದು ಪ್ರೋಸೆಸ್ ಹೋಗ್ಬಿಟ್ಟು ಏನಾಗಿದೆ, ಡಿಜಿಟಲ್ ಪ್ರೋಸೆಸ್ ಬಂದ ಮೇಲೆ ಒಂದೇ ದಿವಸ ನಾವು ಎರಡ್ ಸಾವಿರ ಥಿಯೇಟರ್ ಪಿಕ್ಚರ್ನ ಸ್ಕ್ರೀನ್ ಮಾಡ್ಬೋದು. U F O plus cube ಅಂತ ಒಂದು ಕಂಪನಿ ಇದೆ, ಕೆ ಸಾರ್ ಅಂತ ಒಂದು ಕಂಪನಿ ಇದೆ. ಎಲ್ಲ ಸ್ಕ್ರಾಬಲ್ ಅನ್ನೋದು ಸ್ಕ್ರಾಬಲ್ ಅನ್ನೋದು ಸಾಮಾನ್ಯವಾಗಿ ನೀವು ಮಾಲ್ಗಳಲ್ಲಿ ನೋಡಿರ್ತೀರ, ಅದು ಫೋರ್ ಕೆ ರೆಸೊಲ್ಯೂಷನ್ ಇರ್ತಕ್ಕಂಥ ಪ್ರೊಜೆಕ್ಟರ್ಸ್. ಇದು ಟೂ ಕೆ ರೆಸೊಲ್ಯೂಷನ್ ಇರ್ತಕ್ಕಂಥ ಪ್ರೊಜೆಕ್ಟರ್ ಪ್ಯಾನಾಸಾನಿಕ್ ಕಂಪನಿದು. ಏನಂದ್ರೆ ನಾವು ಕೊಟ್ಟಂತ ಕಂಟೆಂಟ್ನ ಅವನು ಸರ್ವರ್ಗೆ ಅಪ್ಲೋಡ್ ಮಾಡ್ತಾನೆ. ನಾವ್ ಇಂಥ ಥಿಯೇಟರ್ಗೆ ಓಪನ್ ಮಾಡಪ್ಪ ಅಂತ ಹೇಳಿದ್ರೆ ಇವ್ರಿಗೊಂದು ಕೋಡ್ ನಂಬರ್ ಕೊಟ್ಟಿರ್ತಾರೆ, that is called licence number. ಯಾಕೆಂದ್ರೆ ನಾವು ಥಿಯೇಟರ್ನವ್ರ ಹತ್ರ ಕನ್ಫರ್ಮೇಶನ್ ತಗೊಂಡ ಮೇಲೆ ಆ ಥಿಯೇಟರ್ ಹೆಸರು ಹಾಕದ ಮೇಲೆ ಆ ಥಿಯೇಟರ್ನವ್ರ ಹತ್ರ ನಾವು ಕಾಂಟ್ರಾಕ್ಟ್ ಅಥವಾ ಏನೋ ಒಂದು ಬಾಯಿ ಮಾತಲ್ಲೋ ನಾವೇನೋ ಒಪ್ಪಿ ಮಾತಾಡಿರ್ತೀವಲ್ವಾ, ಆ ಆ ಥಿಯೇಟರ್ಗೆ ಬರ್ತದೆ. ಸೊ ಈ ಸರ್ವರ್ ಇಂದ ಆ ಪಿಕ್ಚರು ಡೌನ್ಲೋಡ್ ಆಗಿರುತ್ತೆ. ಆ ಡೌನ್ಲೋಡ್ ಆಗಿತ್ತು ಅಂದ್ರೆ ಅವರು ಇಲ್ಲಿಂದ ಪ್ರಿವ್ಯೂ ಕೊಡ್ತಾರೆ. ಇಲ್ಲಿಂದ ಪ್ರಿವ್ಯೂ ಇದು ಹೆಂಗಿರುತ್ತೆ ಅಂದ್ರೆ ಫಸ್ಟ್ ಹಾಫ್ ಒಂದು, ಸೆಕೆಂಡ್ ಹಾಫ್ ಒಂದು ಅಷ್ಟೇ, ಎಷ್ಟಾರ ಲೆಂತ್ ಇರಲಿ ಅದು ಪ್ರಿವ್ಯೂ ಬರುತ್ತೆ. Without any scratch, without any ಆಪರೇಟರ್ದು shifting ಇಲ್ಲದೆ ಇದರಿಂದ ಪ್ರಿವ್ಯೂ ಕೊಡ್ತಾ ಇದ್ದಾರೆ. ಸೊ ಈ ಡಿಜಿಟಲ್ ಪ್ರೋಸೆಸ್ ಬಂದ ಮೇಲೆ ಒಂದು ಪ್ರಾಬ್ಲಮ್ ಏನಾಗಿದೆ ಅಂದ್ರೆ, ಒಂದು ಆಲ್ಮೋಸ್ಟ್ ಒಂದು ನೂರು ವರ್ಷದಿಂದ ಇದ್ದಂಥ ನೆಗೆಟಿವ್ ಕಂಪನಿಗಳಾಗ್ಬೋದು, ಅದನ್ನ ಡೆವಲಪ್ ಮಾಡ್ತಕ್ಕಂಥ ಲ್ಯಾಬೊರೇಟರಿ ಕಂಪನೀಸ್ ಆಗ್ಬೋದು, ಸೌಂಡ್ ರೆಕಾರ್ಡಿಂಗ್ ಮಾಡ್ತಕ್ಕಂಥ ಸ್ಟುಡಿಯೋಸ್ ಆಗ್ಬೋದು, ಆ ಸೌಂಡ್ ರೆಕಾರ್ಡ್ ಮಾಡಿರ್ತಕ್ಕಂಥ ಏನು ನಾವು ಸೌಂಡ್ ನೆಗೆಟಿವ್ಗೆ ಟ್ರಾನ್ಸ್ಫರ್ ಮಾಡ್ತಿದ್ವಲ್ಲ ಆ ಕಂಪನೀಸ್ ಆಗ್ಬೋದು, ಎಲ್ಲವೂ ಕ್ಲೋಸ್ ಆಗೋಗಿದೆ. ಇವತ್ತು ಎಲ್ಲವೂ ಹಾರ್ಡ್ ಡಿಸ್ಕ್ ಮಯ ಆಗಿದೆ. ಎಲ್ಲ ನಮ್ದು ಏನು ಸೌಂಡ್ ಇರುತ್ತೆ, ಪಿಕ್ಚರ್ ಕಂಟೆಂಟ್ ಇರುತ್ತೆ, ಎಲ್ಲವೂ ವಿಡಿಯೋನಲ್ಲಿ ಮತ್ತೆ ಆಡಿಯೋ ಕೂಡ ಎಲ್ಲ ಒಂದೇ ಇದರಲ್ಲಿ ಹಾರ್ಡ್ ಡಿಸ್ಕ್ ಅಲ್ಲಿ ಇರುತ್ತೆ. ಆ ಹಾರ್ಡ್ ಡಿಸ್ಕ್ನ ತಗೊಂಡು ಹೋಗ್ಬಿಟ್ಟು ನಾವು ಈ ಯೋಫೋ ಮತ್ತೆ ಕ್ಯೂಬ್ ಕಂಪನಿಗೆ ಕೊಡ್ತೀವಿ. ಆ ಡಿ ಪಿ ಎಕ್ಸ್ ಫಾರ್ಮೆಟ್ ಅಂತ ಇರುತ್ತೆ, ಅಂದ್ರೆ ಅದಕ್ಕೆ ತಾರ್ಗಾ ಫೈಲ್ ಅಂತಾನು ಕರೀತಾರೆ. ಈ D P X format or Targa file ಅಂದ್ರೆ ಫ್ರೇಮ್ ಬೈ ಫ್ರೇಮ್ ಇರ್ತಕ್ಕಂಥ ಪಿಕ್ಚರ್ನ ಇವರು ಕಂಪನಿಗಳು ಕೊಟ್ರೆ ಇವ್ರು ಅದನ್ನೇ ಏನ್ ಮಾಡ್ತಾರೆ, ಟೂ ಕೆ ಬೇಕಾ ಫೋರ್ ಕೆ ಬೇಕಾ ಯಾವ ರೆಸೊಲ್ಯೂಷನ್ ಬೇಕು ಆ ಫಾರ್ಮೆಟ್ಗೆ ಅದನ್ನ ಕನ್ವರ್ಟ್ ಮಾಡ್ಬಿಟ್ಟು ಆನ್ ಏರ್ ಬಿಟ್ಟು ಬಿಡ್ತಾರೆ ಪಿಕ್ಚರ್ನ. ನಾವು ಕಮಿಟ್ ಆದಂತ ಥಿಯೇಟರ್ಗಳಿಗೆ ಲೈಸೆನ್ಸ್ ಇಶ್ಯೂ ಮಾಡಿ ಅಂದ್ರೆ ಆ ಥಿಯೇಟರ್ನವ್ರಿಗೆ ಮಾತ್ರ ಲೈಸೆನ್ಸ್ ಇಶ್ಯೂ ಮಾಡ್ತಾರೆ. ಸಪೋಸ್ ನಮ್ಗೆ ಕಲೆಕ್ಷನ್ ಚೆನ್ನಾಗಿಲ್ಲ, ಇವತ್ತಿನ ದಿವಸ ಶೋ ಎಂಡ್ ಮಾಡ್ತಾ ಇದ್ದೀವಿ ಅಂದ್ರೆ ಆ ಕ್ಷಣಕ್ಕೆ ಅವತ್ತಿನ ದಿವಸ ಆನ್ ಏರ್ ಪಿಕ್ಚರ್ನ ಕಟ್ ಮಾಡ್ತಾರೆ. ಅಂದ್ರೆ ನಿಮ್ಗೆ ಮಾ ನಿಮ್ಗೆ ಆ ಸ್ಕ್ರೀನ್ ಕೂಡ ಆಗಲ್ಲ. ಬಟ್ ಏನಂದ್ರೆ ಡೌನ್ಲೋಡ್ ಇವ್ರ ಹತ್ರ ಸರ್ವರ್ ಅಲ್ಲಿ ಇರುತ್ತೆ, ಬಟ್ ವಿತೌಟ್ ಲೈಸೆನ್ಸ್ಡ್ ನಂಬರ್ ಇವ್ರು ಮತ್ತೆ ಆ ಪಿಕ್ಚರ್ನ ಸ್ಕ್ರೀನ್ ಮಾಡಕ್ಕಾಗಲ್ಲ. ಇವತ್ತಿಗೆ ಬಂದಿರತಕ್ಕಂಥ ಡಿಜಿಟಲ್ ಪ್ರೋಸೆಸ್ ಇದಿಷ್ಟು. ನಾನು ನಿಮ್ಗೆ ಕೊಡ್ತಕ್ಕಂಥ ಮಾಹಿತಿ ಏನಂದ್ರೆ ನನ್ನ ಎಕ್ಸ್ಪೀರಿಯನ್ಸ್ ಅಲ್ಲಿ ನಾನು ನೋಡಿರ್ತಕ್ಕಂಥ ಚಿತ್ರರಂಗ. ಯಾಕಂದ್ರೆ ನನ್ನ ಎಕ್ಸ್ಪೀರಿಯನ್ಸ್ ಅಲ್ಲಿ ನಾನು black and white, colour, loop system dubbing, rack and roll system dubbing, computer system ಎಲ್ಲವೂ ಆಗಿ ಇವತ್ತಿನ ದಿವಸ ಚಿತ್ರರಂಗದಲ್ಲಿ ಡಿಜಿಟಲ್ ಬಂದು ನಿಂತಿದ್ದೀನಿ. ವೀಕ್ಷಕರೇ, ನಾನು ಈ ಎಪಿಸೋಡ್ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಮುಂದಕ್ಕೆ ಚಿತ್ರ ಈ ಈ ಕೃಷ್ಣ ಚಲನಚಿತ್ರ ಮಂದಿರದ ಏನು ಮಾಲೀಕರಿದಾರಲ್ಲ ಅವರಿಂದ ಕೆಲವಾರು ಮಾಹಿತಿಗಳನ್ನ ಕೊಡಿಸ್ತೀನಿ. ಯಾವತ್ತು ಈ ಚಿತ್ರಮಂದಿರ ಶುರುವಾಯ್ತು, ಹೇಗ್ ಶುರುವಾಯ್ತು, ಹಿಂದೆ ಇದ್ದಂಥ ಥಿಯೇಟರ್ ಹೇಗಿತ್ತು, ಇವತ್ತಿಗೆ ಏನು ಮಾಡಿಫೈ ಮಾಡಿದ್ದಾರೆ, ಇಷ್ಟೆಲ್ಲ ಮಾಡಿಫೈ ಆಗಿರ್ತಕ್ಕಂಥ ಥಿಯೇಟರ್ ಇವತ್ತಿಗೆ ಮುಚ್ಚಿರ್ತಕ್ಕಂಥ ಕಾರಣ ಏನು ಅನ್ನೋದು ಅವ್ರಗಳ ಹತ್ರನೇ ಕೇಳಿ ತಿಳ್ಕೊಳ್ಳೋಣ. ಬನ್ನಿ ವೀಕ್ಷಕರೇ, ಹೋಗೋಣ. ಇನ್ನೊಂದು ವಿಚಾರ ಹೇಳ್ತೀನಿ, ದಯವಿಟ್ಟು ನಮ್ಮ ಚಿತ್ರಲೋಕ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿರ್ತಕ್ಕಂಥ ಸ್ನೇಹಿತರು ತಮ್ಮ ಸ್ನೇಹಿತರಿಗೆ ಹೇಳ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡಿ. ಬನ್ನಿ ಸ್ನೇಹಿತರೆ, ಮಾಲೀಕರನ್ನ ಮಾತಾಡ್ಸೋಣ ಬನ್ನಿ.
Chitraloka Chitraloka.